ಏ ಊಟಕ್ಕೆ ಹಾಕೊಡ, ಬಡ ಬಡ ಹಾಕೇನು ನಾನು, ಬೇರೆ ಕೆಲಸ ಐತೆ ನಂದು. ಹೋಗು ತುಂಬ ಊಟಕ್ಕೆ. ಈ ಮಾಡಕತ್ತೀನಿ ತಡ್ರಿ, ನಿಮಗೇನು ಪುರ್ಸೆ ಗಿರ್ಸತ್ ಐತಿಲ್ಲ? ಮಾಡಕತ್ತೀನಿ ತಡ್ರಿ, ಮಾಡಕತ್ತೀನಿ ತಡ್ರಿ, 10 ನಿಮಿಷ ಬಂದೆ. ಮಾಡು ಮಾಡು, ಸ್ವಲ್ಪ ಅವಸರ ಐತಿ ನಂದು, ನನ್ನ ಕೆಲಸ ಐತೆ, ಹೋಗ್ಬೇಕು ನಾನು. ಬಡ ಮಾಡು, ಸ್ವಲ್ಪ ಪಟ್ ಪಟ್ ಮಾಡು. ಹ್ಞೂ ತಡ್ರಿ ತಡ್ರಿ, ಮಾಡಕತ್ತೀನಿ ಸ್ವಲ್ಪ, ನೀವು ಏನೈತಿ ನೋಡೋಣ, ಮಾಡಕತ್ತೀನಿ ತಡ್ರಿ. ಆಯ್ತು ಬರ್ತೀನಿ ತಡ್ರಿ 10 ನಿಮಿಷ. ಹ್ಞೂ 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 ಲಘು ಲಘು ಒಟ್ಟು ಲಘು ಮಾಡೋ ಒಂದು ಸ್ವಲ್ಪ ಅವಸರ ಐತಿ. ಆಯ್ತು ತಡ್ರಿ 10 ನಿಮಿಷ, 10 ನಿಮಿಷ ಅಂತ ಹೇಳಿದ್ರೆ 10 ನಿಮಿಷ ಟೈಮ್ ಹಚ್ಚಿರಿ, 10 ನಿಮಿಷ. ಹ್ಞೂ ಅಂದಂಗೆ ಬಂತೀರಿ, ನಾನು ಅಲ್ಲೇ ಬಂತಡ್ರಿ, ಸ್ವಲ್ಪ ಕೆಲಸ ಐತಿ, ಮಾತಾಡೋದು ನಿಮ್ಗೆ. ಏನದ ಮಾತಾಡೋದು? ಏನು ಮಾತಾಡೋದಿಲ್ಲ ರೀ. ಮೊನ್ನೆ ಸಂಘ ತಗೊಂಡ್ರಲ್ಲ, ಸಂಘ ಐತಿ, ನಾಳೆ ತುಂಬಬೇಕು ಸಂಘ, ಸಂಘ ತುಂಬಬೇಕು. ಮತ್ತೆ ಮತ್ತೆ ಎಲ್ಲ ಹೊಂಟ್ರಿ ನೀವು? ಬೇರೆ ಕೆಲಸ ಐತೆ ಅನ್ನಕತ್ತೀರಿ, ಮತ್ತೆ ಕೆಲಸಕ್ಕೆ ಹೋಗ್ತಿರಿಲ್ಲ, ಮತ್ತೆ ನಾಳೆ ಸಂಘ ತುಂಬಬೇಕು ನೋಡ್ರಿ ಮತ್ತೆ. ಅಯ್ಯೋ ನಾವು ನಾಳೆ ಐತನ ಸಂಘ ತುಂಬೋದದ ಅಲ್ಲ, ನನ್ನ ಬೇರೆ ಕೆಲಸ ಇತ್ತಲ್ಲ, ಕೆಲ್ಸಕ್ಕೆ ಹೊಂಟಿದ್ದೆ ನಾನು. ನಾನು ಕೆಲ್ಸಕ್ಕೆ ಹೊಂಟಿದ್ದಿಲ್ಲ ಇವತ್ತು, ನಾನು ಬೇರೆ ಸ್ವಲ್ಪ ಪ್ರಶ್ನೆ ಕೆಲಸ ಐತೆ ಹೊಂಟಿದ್ದೆ. ಮತ್ತೆ ಹೆಂಗೆ ಮಾಡೋದು? ನಾಳೆ ಐತೆ ಸಂಘ ತುಂಬುದು ಅನ್ನಕತ್ತಿ ಮತ್ತೆ ನೀನು. ಏ ಹೌದ್ರಿ, ಮತ್ತೆ ನಾಳೆ ಐತೆ ಸಂಘ ತುಂಬೋದು, ಮತ್ತೆ ಹೆಂಗೆ ಮಾಡ್ಯಾರ ನೀವು? ಅಪ್ಪ ನೀವು ಏನು ಒಂದೊಂದೇ ಹೇಳಿ ಮಾಡ್ತೀರ ನೀವು ಕೆಲಸ? ಮತ್ತೆ ನಾಳೆ ಸಂಘ ತುಂಬೋದೈತೆ ನೋಡ್ರಿ, ಮತ್ತೆ ಏನು ಮಾಡ್ತೀರ ನೋಡ್ರಿ. ಮತ್ತೆ ಮತ್ತೆ ಸಂಘ ಮತ್ತೆ ಅವ್ರು ಚೀರ್ಕೊಂಡು ಕುಂದ್ರದ ನೋಡ್ರಿ ಮನೆ ಮುಂದೆ, ಮತ್ತೆ ನೋಡ್ರಿ ಏನು ಮಾಡ್ತೀರ ನೋಡ್ರಿ ಮತ್ತೆ. ನೋಡು ಯಾರಿಗಾರ ಕೇಳ್ತೀವಿ, ಇಲ್ಲಿಕಂದ್ರೆ ಕೆಲ್ಸಕ್ಕೆ ಹೋಗ್ತೀನಿ. ಮೊದ್ಲೇಕೆ ಯಾರ ಕೊಟ್ರೆ ಕೆಲಸ ಪ್ರಶ್ನೆ ಕೆಲಸಕ್ಕೆ ಹೋಗಂಗಿಲ್ಲ, ಮತ್ತೆ ಯಾರ ಕೊಡ್ಲಿಕ್ಕಂದ್ರೆ ನಾ ಕೆಲ್ಸಕ್ಕೆ ಹೋಗ್ತೀನಿ. ಆ ಥರ ಹೋಗಿ ನಾಷ್ಟ ತೊಂಬ್ರೋ ನೀನು. ಏ ಯಾರ ಕಡೆ ಕೇಳ್ಕೊಂಡು ಕುಂದಿರ್ತೀರಿ? ಸುಮ್ಮ ಕೆಲ್ಸಕ್ಕೆ ಹೋಗ್ಬಿಡ್ರಿ, ಸುಳ್ಳು ಯಾರ್ದು ಚಿಂತೆ ಇರಂಗಿಲ್ಲ ನಮ್ಗೆ. ಮತ್ತೆ ಅವ್ರು ರೊಕ್ಕ ಅವ್ರು ಕೊಡ್ಬೇಕಾ, ಮತ್ತೆ ಮುಂದೆ ಮತ್ತೆ ಸುಮ್ಮ ಸಂಘ ಬರ್ತೈತ್ರಿ, ಬೇಡ ಸುಮ್ಮ ಕೆಲ್ಸಕ್ಕೆ ಹೋಗ್ಬಿಡ್ರಿ. ಬೇಕಾರೆ ಆ ಕೆಲಸ ಬೇಕಾದ್ರೆ ಪ್ರಶ್ನೆ ಕೆಲಸ ಅಂತ ನಾಳೆ ಹೋಗಿರಂತೆ, ಇವತ್ತು ಕೆಲ್ಸಕ್ಕೆ ಹೋಗಿ ರೊಕ್ಕ ತೊಗೊಂಡ್ ಬಿಡ್ಬೇಕಾರೆ. ಒಮ್ಮಕ್ಳು 2000 ಕೊಡ್ಬೇಕಲ್ಲ ಅಮ್ಮ, ಒಮ್ಮಕ್ಳು ಮಾಲಕ್ 2000 ಕೊಡ್ಬೇಕಲ್ಲ. ನಾನು ಹಳೆ ಪೇಮೆಂಟ್ ಕೊಡೋದೈತೆ ಬಿಡು, ಏನು ಮಾಡ್ತಾರೆ ನೋಡಿ ಕೇಳ್ಬೇಕ್ತೀರಿ ಹಂಗೆ. ಮತ್ತೆ ಹೇಳ್ರಿ, ನಿಮ್ಮ ಹಳೆ ಪೇಮೆಂಟ್ ಕೊಡೋದೈತಿಲ್ಲವ, ಮತ್ತೆ 2000 ಮತ್ತೆ ಸಂಘ ಕಟ್ಬೇಕ್ರೆ ನಾಳೆ ಮತ್ತೆ ಮನೆ ಒಂದು ಬಂದು ಸೇರ್ಕೊಂಡು ಕುಂದಿರ್ತಾರೆ ಅವ್ರು, ಮತ್ತೆ ಕೊಡ್ರಿ ಅಂತ ಹೇಳ್ಕೊಳಂಗಿಲ್ಲ ಅವ್ರು. ಕೊಡ್ತಾರೆ ಬಿಡು, ಅದೇ ಕೇಳ್ತೀನಿ ಕೇಳ್ತೀನಿ ಹಂಗಾರ. ನಾನು ಕೆಲಸ ನಾಳೆ ಹೋಗ್ತೀನಿ ನಾನು, ಅದ್ರ ಕೆಲ್ಸಕ್ಕೆ ಹೋಗ್ರಂತ್ರಿ ಹಂಗಾರ. ಹಂಗೆ ಪೇಮೆಂಟ್ ಇಸ್ಕೊಂಡು 2000 ಇಸ್ಕೊಂಡು ಬಂದ್ಬಿಡ್ತೀನಿ ತಗೋ ಹಂಗಾರ. ನೋಡ್ರಿ ಮತ್ತೆ ಇಸ್ಕೊಂಡ್ ಬಂದ್ಬಿಡ್ರಿ. ಮತ್ತೆ ಮತ್ತೆ ನಾಳೆ ಮುಂದೆ ಚಿರ್ಕೊಂಡು ಕುಂದಿರ್ತಾರೆ ಅವ್ರು, ನಾವು ಕೊಟ್ಬಿಟ್ರೆ ಮತ್ತೆ ನಮ್ಮ ಪಾರಕ್ಕೆ ಮತ್ತೆ ನಾಳೆ ನಿಮ್ಮ ಪ್ರಸಂಗ ಐತಲ್ಲ ಮಾಡ್ಕೊರಿ ನೀವು. ಮತ್ತೆ ಚಿರ್ಕೊಂಡು ಕುಂದಿರ್ತಾರೆ ಅವ್ರು, ನೀವು ಬಡ ಬಡ ಹೋಗಿ ಅದು ತೊಗೊಂಡ್ಬಿಡ್ರಕ್ಕ, ನಿಮ್ಗೆ ನಾಷ್ಟ ತಂದು ಕೊಡ್ತೇನೆ ನಾನು. ಹ್ಞೂ ಆತ ಆತ ಆತು, ಅಷ್ಟೇ ಮಾಡ್ತೀನಿ ತಗೋ. ಇರಲಿ, ಏನು ಮಾಡಿ ನಾಷ್ಟ? ಏನು ಮಾಡಕತ್ತಿ? ಏನು ದೋಸೆ ಮಾಡಕತ್ತಿ, ಏನು ಪುರಿ ಮಾಡಕತ್ತಿ, ಏನು ಇಡ್ಲಿ ಮಾಡಕತ್ತಿ, ಏನು ಮಾಡಕತ್ತಿ? ಎಲ್ಲಿ ದಾಸಿ ಪುರಿ ರೀ? ಏನು ಮಾತಾಡಕತ್ತೀರಿ ನೀವು? ದಾಸಿ ಪುರಿ ಅಲ್ಲ, ಉಪ್ಪಿಟ್ಟು ಮಾಡಿ ನೋಡ್ರಿ. ಅಯ್ಯಯ್ಯ, ಬರೀ ಅದು ಉಪ್ಪಿಟ್ಟು ಉಪ್ಪಿಟ್ಟು ಅಂತೇಳಿ ನೀನು ಬ್ಯಾರೆ ಏನ್ರ ಮಾಡು ಒಂದು ಸ್ವಲ್ಪ ವೆರೈಟಿ ವೆರೈಟಿ ಮಾಡು, ತಿನ್ನಾಕ ನಮಗೆ ಮನಸ್ಸು ಬರ್ತೈತಿ. ಬರೀ ಮಾಡಿದ್ದು ಉಪ್ಪಿಟ್ಟು ಮಾಡಿದ್ದು ಉಪ್ಪಿಟ್ಟು ದಿವಸ ಅದ ಕೊಡ್ತಿಯಲ್ಲ ಉಪ್ಪಿಟ್ಟು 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 ಬಿಟ್ಟು ಬಿಟ್ರೆ ಅವಲಕ್ಕಿ ಅವಲಕ್ಕಿ ಬಿಟ್ಟು ಉಪ್ಪಿಟ್ಟು. ನೀನು ಬರೀ ಇಂಥದ್ದು ಮಾಡ್ತೀರ ನಮಗೆ. ಏನ್ರ ಮಾಡು ಚಲೋ ತಿನ್ನಾಕ. ನಾಳೆಗೆ ಮಾಡ್ತೀನಿ ತೋರಿ, ನಾಳೆಗೆಲ್ಲ ಬಜಿ ಇದು ಏನ್ರ ಮಾಡ್ತೀನಿ ತೋರಿ. ನಾಳೆಗೆ ಪುರಿರ ಮಾಡ್ತೀನಿ, ಇಲ್ಲಿಕಂದ್ರೆ ದೋಸೆರ ಮಾಡ್ತೀನಿ, ಏನ್ರ ಮಾಡ್ತೀನಿ ತಗೋರಿ. ಹಂಗೆ ನಾಳೆ ಮಾಡ್ತೀನಿ ತಗೋರಿ, ಆಯ್ತಲ್ರಿ. ವೆರೈಟಿ ಮಾಡ್ಕೊಂಡು ಮಾಡ್ಕೊಂತಿರ್ಬೇಕು ಯಾವಾಗಲೂ. ಎಲ್ಲ ಏನ ಅಪ್ಪ ಅಪ್ಪ ಕಾಣಲ್ಲ, ಮಾವಾರ ಹೊರಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಆ ಹುಡುಗನ್ ತೊಗೊಂಡು ಹೋಗ್ಯಾರ, ಹುಡುಗ ಏನೋ ಕೊಡಿಸ್ತಾನೆ ಅಂತ ಹುಡುಗ ಆಳಕತ್ತಿದ್ನ, ಹುಡುಗನ್ ತೊಗೊಂಡು ಹೋಗ್ಯಾರ, ಏನೋ ಇನ್ನೂ ಬಂದಿಲ್ಲ ನೋಡೋರು. ಹೌದನಾ? ಆಯ್ತು ಆಯ್ತು.
ಅದಲ್ರಿ, ಗಿರ್ಜಕ್ಕನ ಗಂಡ ಕೆಲ್ಸಕ್ಕೆ ಹೋಗೋಲ್ಲ, ರೊಕ್ಕ ಎಲ್ಲಿ ಬರ್ತಾವಂತ ನಾನು. ಕೆಲಸ ರೊಕ್ಕ ಎಲ್ಲಿ ಬರ್ತಾವ? ಏನ್ರಿ ಮತ್ತೆ ಲಾಟಿ ಗೀಟಿ ಏನು ಹಾಕೈತೇನ್ರಿ ಮತ್ತೆ ಅವ್ರಿಗೆ? ಹೌದಾ, ನಾನು ಮತ್ತು ಮಂಜ ಅದ ವಿಚಾರ ಮಾಡಕತ್ತೀವಿ. ಅವ್ನು ರೊಕ್ಕ ಎಲ್ಲಿ ಬರಾಕತ್ತಾವ ಅನ್ನೋದು ಗೊತ್ತಾಗವಲ್ದು. ಮೊದ್ಲೇಕ ಅವ್ನು ಹೆಂಗೈತೆ ಅಂದ್ರೆ ಗೊತ್ತ ನಿನಗೆ? ಹಿಂಗೆ ಕೆಲ್ಸಕ್ಕೆ ಹೋದ್ರೆ ಹಿಂಗೆ ಸಂಘ ಹಿಂಗೆ ತುಂಬ್ತಿದ್ನವ. ಈಗಂತ ಸಂಘ ತುಂಬದ ಹಾಕಿದ್ವಲ್ಲ ಅವಂಗ. ನಮ್ಮ ದೋಸ್ತರ ಕಡೆ ಬಂದು ರೊಕ್ಕ ಇಸ್ಕೊಂತಿದ್ನವ ಸಂಘಕ್ಕೆ. ಒಂದೊಂದು ದಿನ ಮನೆ ಕಿರಾಣಿ ತರಕ್ಕೂ ನಮ್ಮ ಕಡೆ ರೊಕ್ಕ ಇಸ್ಕೊಂಡೋಗ್ಯಾನವ. ಏನು ಆತನ, ಒಂದು 2-3 ತಿಂಗಳಾತು ಕೆಲ್ಸಕ್ಕೆ ಹೋಗೋಲ್ಲ, ಎಲ್ಲಿದ್ ರೊಕ್ಕ ಬರಾಕತ್ತೈತೆ ನನಗರ ಗೊತ್ತಿಲ್ಲ. ಸಂಘನ ಹಂಗೆ ತುಂಬ್ತಾನ ಮತ್ತು ಮತ್ತು ಕಿರಾಣಿ ಸಾಮಾನು ಎಲ್ಲನೂ ಹಂಗೆ ತೊಗೊಂಡಕ್ಕನ, ಏನೋ ಒಂದು ಗೊತ್ತಾಗೋಲ್ದೇವ ನನಗೆ. ಹೌದ್ರಿ, ಗಿರ್ಜಕ್ಕಗೆ ನಾನು ಕೇಳ್ಬೇಕಂದೆ, ಮತ್ತೆ ಏನ್ರ ಅಂತಾರಂತೇಳಿ ಸುಮ್ಮನೆ ಬಿಡ್ರಿಪ್ಪ. ಕೇಳೇನ್ರಿ ಮತ್ತೆ ಎಲ್ಲಿದು ಬರ್ತಾವನ್ರಿ ರೊಕ್ಕ? ಮತ್ತು ಹಂಗೆ ದಿವಸ ಪುರಿ ಗಿರಿ ಎಂತ ತಿಂತ ಮಾಡ್ಕೊಂಡು ತಿಂತಾರೆ, ಬಜ್ಜಿ ಗಿಜಿ ಎಲ್ಲ ಮಾಡ್ತಾರೆ, ಮತ್ತು ಸಂಘನೂ ಕರೆಕ್ಟ್ ತುಂಬ್ತಾರೆ, ಮತ್ತು ಮನೆ ಬಂಗಾರನು ತೊಗೊಂಡಾರಂತ್ರಿ ಅವ್ರು. ನೋಡು ಎಲ್ಲಿದು ಬರ್ತಾನೋ ರೊಕ್ಕ ಅವ್ರಿಗೆ. ಏನು ನನಗೆ ಗೊತ್ತಾಗಲ್ದ, ಏನು ಸಾಲ ಮಾಡಕತ್ತಾನೋ ಏನು ಮಾಡಕತ್ತಾನೋ ನೋಡುನ್ ತಡಿ, ಏನೇನು ಆಕೈತ ಅಲ್ಲಿ. ಹೌದು ನೋಡ್ರಿ, ಏನಾಕೈತನ ನೋಡ್ಬೇಕದು. ಎಲ್ಲಿದ್ ರೊಕ್ಕ ಬರಕತ್ತೋ ಏನು ತನಾನು, ಎಲ್ಲಿದ್ರ ಲಾಟಿ ಗಿಟ್ ಹತ್ತಿತ್ತು, ಇಲ್ಲ ಸಾಲ ಮಾಡ್ಯಾರೋ, ಹೆಂಗೆ ಹೇಳುದ್ರಿ? ಹೋಲ್ ಬಿಡ, ಮಂದಿ ಮನಿ ನಮ್ಗೆ ಯಾಕೆ ಬೇಕು, ಹೋಗಿ ನಾಷ್ಟ ತೊಂಬ್ರೋಗ ನೀನು. ಆತಡ್ರಿ ಒಂದು 10 ನಿಮಿಷ. ನಮ್ಮ ವಿಡಿಯೋ ಸ್ವಲ್ಪ ಆದರೂ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮೊದ್ಲೇಕ್ ಮಾಡ್ಕೊಳ್ರಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ. ನಮ್ಮ ಸ್ವಲ್ಪ ಲೈಕ್ ಮಾಡಿರಿ, ಒಂದು ಲೈಕ್ ಮಾಡಿದ್ರೆ ನಮ್ಮ ಮೋಟಿವೇಶನ್ ಬರ್ತೈತಿ. ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಶನ್ ಬರ್ತೈತಿ. ಹೌದು, ಸಿಗ್ತೀವಿ ಮುಂದಿನ ನಂತರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ರಿ.